ನಮಸ್ತೆ ಅಣ್ಣ.
ಸರ್, ತಮ್ಮ ಹೆಸರು, ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ಮ ಹೆಸರು ಶ್ರೀನಿವಾಸ್, ಮೋಡಳ್ಳಿ, ಗೊಂಡಾಲ್ ಡ್ಯಾಮ್, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಡಿಸ್ಟಿಕ್.
ಸರ್, ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನದ ಬಗ್ಗೆ ಹೇಗೆ ಗೊತ್ತಾಯ್ತು ಸರ್ ತಮಗೆ?
ಹಿಂಗೆ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ನೋಡಿದ್ರೆ ಅದು ಗೊತ್ತಾಯಿತು.
ಹ್ಞೂ ಸರ್,
ಗೊತ್ತಾಯ್ತು. ಈಗ ಸುಮಾರು ನಾಲ್ಕು ತಿಂಗಳಿಂದ ನೀವು ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸ್ತಾ ಇದ್ದೀರಿ.
ಬನ್ನಿ.
ಹ್ಞೂ
ಆ, ನಾ- ಈಗ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ನೀವು ಯಾವ ಯಾವ ಬೆಳೆಗೆ ಬಳಸಿದ್ದೀರಾ ಸರ್?
ಬಾಳೆಗೊಂದೇ ಬಳಸಿದ್ವಿ.
ಹಾ,
ಏಲಕ್ಕಿ ಬಾಳೆ ಇದೆ.
ಏಲಕ್ಕಿ ಬಾಳೆ ಇದೆ.
ನಾಲ್ಕು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀವಿ.
ಸುಮಾರು ಹಾ ಎಷ್ಟು ಸಾವಿರ ಗಿಡ ಇದೆ ಸರ್ ಇದು ಏಲಕ್ಕಿ?
ಒಂದು ಆರು ಸಾವಿರ ಗಿಡ ಇದೆ.
ಆರು ಸಾವಿರ ಗಿಡ ಇದೆ. ನಾಲ್ಕು ತಿಂಗಳಿನ ಎಷ್ಟು ಟೈಮ್ ಕೊಟ್ಟಿದ್ದಾರೆ ಸರ್ ಇದಕ್ಕೆ?
ಇಪ್ಪತ್ತು ದಿವ್ಸಕ್ಕೆ ಒಂದೊಂದು ಟೈಮ್ ಕೊಡ್ತಾ ಇದ್ವಿ.
ಇಪ್ಪತ್ತು ದಿನಕ್ಕೆ ಒಮ್ಮೊಮ್ಮೆ. ಯಾವ ಸಿಸ್ಟಮಲ್ಲಿ ಕೊಡ್ತಾ ಇದ್ದೀರಾ ಸರ್?
ಒಮ್ಮೊಮ್ಮೆ ಡ್ರಿಪ್ ಡ್ರಿಪ್ಪಲ್ಲಿ
ಡ್ರಿಪ್ಪಲ್ಲಿ ಕೊಡ್ತಾ ಇದ್ದೀರಾ. ನಮ್ಮ ಗೋಲ್ಡನ್ ಸಾಯಿಲ್ ಬೇರೆ ಯಾವ್ದಾದ್ರು ಉತ್ಪನ್ನ ಬಳಸಿದ್ದೀರಾ ಈ ಬಾಳೆಗೆ?
ಫ್ರೂಟ್ ಪವರ್ ಆದಮೇಲೆ ಜಿ ರಕ್ಷಕ್ಕು,
ಹಾಂ
ಅಸ್ತ್ರ ರಕ್ಷಕ್
ಜಿ ಅಸ್ತ, ಎನ್ ಪಿ ಕೆ ಈ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡಿದ್ದೀವಿ.
ಹ್ಞೂ ಯೂಸ್ ಮಾಡ್ತಾ ಇದ್ದೀರಾ. ಬಾಳೆನಲ್ಲಿ ಯಾವುದೋ ಒಂದು ಡಿಸೀಸ್ ಕೂಡ ಬಂದಿತ್ತು. ಆ ಡಿಸೀಸ್ ಕಂಟ್ರೋಲ್ ಮಾಡೋದಕ್ಕೆ ಜೀರಕ್ಷಕ್ ಮತ್ತೆ ಜಿ ಅಸ್ತ್ರ ಕೂಡ ಸ್ಪ್ರೇ ಮಾಡಿದ್ದೀರಾ.
ಸ್ಪ್ರೇ ಮಾ ಸ್ಪ್ರೇ ಮಾಡಿ ಎರಡು ಸಲ ಸ್ಪ್ರೇ ಮಾಡಿದ್ದೀವಿ.
ಕಂಟ್ರೋಲಿಗೆ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆಯಾ ಸರ್?
ಸ್ವಲ್ಪ
ನಿಂತಿದೆ ಅಲ್ಲಿಗೆ
ಹ್ಮ್
ಕಂಟ್ರೋಲ್ ಆಗಿದೆ ಅಂದ್ಕೊಂಡಿದ್ವಿ. ಯಾಕಂದರೆ ನಮಗೆ ಈ ಕಡೆ ಮಳೆನೂ ತುಂಬ ಜಾಸ್ತಿ ಇದೆ.
ಹೌದು, ಮಳೆ ತುಂಬಾ ಜಾಸ್ತಿ ಇದೆ.
ಜಾಸ್ತಿ.
ಅದರಿಂದ ಸ್ವಲ್ಪ ಕಂಟ್ರೋಲ್ ಕ ಕಷ್ಟ ಇದೆ.
ಹ್ಮ್ ಸರ್, ಇವಾಗ ಒಂದೊಂದು ಬಾಳೆ ಗೊನೆಗಳಲ್ಲೂ ಎಷ್ಟೆಷ್ಟು ಚಿಪ್ಪು ಕಾಯಿ ಬರ್ತಾ ಇದೆ ಅಂತ
ಹ್ಞೂ ಹ್ಞೂ ಹ್ಞೂ
ಎಂಟರಿಂದ ಹನ್ನೆರಡು ಚಿಪ್ಪುವರೆಗೂ ಇದೆ ಒಂದು ಗೊನೆಗೆ.
ಇದೆ? ಹಾ, ಮತ್ತೆ ಈಗ ನೀವು ನೋಡ್ತಾ ಇದ್ದೀರಾ, ಆ ಚಿಪ್ಪುಗಳ ಲೆಂತ್ ಇದು ಉದ್ದ ಬರ್ತಾ ಇದೆ, ಗೊನೆಗಳ ಉದ್ದ ಜಾಸ್ತಿ ಇದೆ.
ಹೌದು.
ಮತ್ತೆ ಇದರಿಂದ ಏನಾಗುತ್ತೆ ಅಂತಂದ್ರೆ ಚಿಪ್ಪುಗಳಿಗೆ ಕಾಯಿ ಹರಡ್ಕೊಳ್ಳೋದಕ್ಕೆ ಸ್ಪೇಸ್ ಸಿಗುತ್ತೆ, ಮತ್ತೆ ಕಾಯಿ ಕೂಡ ಸೈಜ್ ಬರೋದಕ್ಕೆ ಜಾಗ ಆಗುತ್ತೆ. ಒತ್ತೊತ್ತಾಗಿದ್ದಾಗ ಆ ಕಾಯಿ ದಪ್ಪ ಬರೋದಕ್ಕೂ ಕೂಡ ತೊಂದರೆ ಆಗುತ್ತೆ. ಈಗ ಒಳ್ಳೆ ಲಕ್ಷಣ ತೋರಿಸ್ತಾ ಇದೆಯಾ ಗೊನೆ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೆ?
ಹಾಂ, ಹೋದ ಸಲಕ್ಕಿಂತ ನಾವು ನೋಡಿದ್ರೆ ಗೊನೆ ಸ್ವಲ್ಪ ಉದ್ದ ಕಾಣ್ತಾ ಇದೆ.
ಉದ್ದ ಕಾಣ್ತಾ ಇದೆ.
ಚಿಪ್ಪುನ ಅಷ್ಟೇ ಇದೆ, ಅದು ಗೊಡ್ ಗೊನೆ ನೋಡಿದ್ರೆ ಸ್ವಲ್ಪ ಉದ್ದ ಕಾಣ್ತಾ ಇದ್ದಾವೆ.
ಹಾ, ಸುಮಾರು ಅಂದಾಜು ಎಷ್ಟು ತೂಕ ತೂಗ್ಬೋದು ಸರ್ ಈ ಏನಾದ್ರು ಒಳ್ಳೆ ಇಳುವರಿ ಅಂತ ನಿರೀಕ್ಷೆ ಇದ್ರೆ?
ಏನಾದರೂ ಐಡಿಯಾ?
ಹತ್ತು ಹತ್ತು ಕೆ ಜಿ ಆದರೂ ಬರಲೇಬೇಕು.
ಹತ್ತು ಕೆ ಜಿ ಬರಲೇಬೇಕು.
ಹಾ, ಹತ್ತು ಕೆ ಜಿ ಬರಲೇಬೇಕು.
ಹತ್ತು ಕೆ ಜಿ ಬರಲೇಬೇಕು.
ಓಕೆ,
ಹ್ಮ್ ಹ್ಮ್ ಸರ್, ತಮ್ಮ
ನೋಡೋಣ ಇದು ಎಷ್ಟು ಬರುತ್ತೋ ಅಂತ.
ಹತ್ತರಿಂದ
ಹೆಸರು ಸರ್?
ನಮ್ಮ
ನಮ್ಮ ಹೆಸರು ನಮ್ಮ ಹೆಸರು ರಾಮಚಂದ್ರ.
ಹ್ಞೂ ಸರ್,
ರಾಮಚಂದ್ರ ಸರ್.
ಹಾಂ, ಏ ಬೆದರ.
ತಾವು ಇವ್ರ ಬ್ರದರ?
ಬ್ರದರ್.
ನೀವು ನಮ್ಮ ಇಬ್ರು ಸೇರಿ ಮಾಡ್ತಾ ಇರೋದು ಇದು.
ಹಾಂ,
ಗೋಲ್ಡನ್ ಸಾಯಿಲ್ ಉತ್ಪನ್ನದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಗೋಲ್ಡನ್ ಸಿಂಗ್ ಇವ್ರು ಹೇಳಲ್ರಿ,
ಹಾ,
ಹ್ಞೂ
ಅವರು ಗೈಡಿಂಗ್ಸ್ ನಾವು ಇನ್ನು ಬಳಸ್ತಾ ಇದ್ದೀವಿ.
ಬಳಸ್ತಾ ಇದ್ದೀರಿ. ಹಾ, ಈಗ ನಾನ್ ಕೇಳೋದು ಏನು ಅಂದ್ರೆ, ರಾಸಾಯನಿಕ ಕೃಷಿಗೂ ಸಾವಯವ ಕೃಷಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಬಳಸ್ತಾ ಇದ್ದೀವಿ.
ನಿಮ್ಗೆ ಏನಕ್ಕೆ ಸಾವಯವ ಕೃಷಿಗೆ ಬರ್ಬೇಕು ಅಂತ ಅನ್ನಿಸ್ತು ಅಂತ?
ಸಾವಯವ ಅಂದರೆ ಚೆನ್ನಾಗಿರ್ತದೆ.
ಚೆನ್ನಾಗಿರುತ್ತೆ.
ಆದರೆ ಸಾವಯವ ತಕ್ಕಂದು ಮಾರ್ಕೆಟ್ನಾಗ ಅದು ರೇಟ್ ಅದು ಒಂದೇ, ಇದು ರೇಟು ಒಂದೇ.
ಹಾ, ಆದ್ರೆ ನಿಮ್ಮ ಭೂಮಿ
ಒಂದೇನೆ.
ಭೂಮಿ ಚೆನ್ನಾಗಿರ್ತದೆ.
ಭೂಮಿ ಚೆನ್ನಾಗಿರುತ್ತೆ ಮುಂದೆ.
ಅದು ಸ್ವಲ್ಪ ಲೇಟ್ ಆಗ್ತದೆ.
ಹಾ
ಗೊಬ್ಬರದಾದ್ರೆ ಇಮ್ಮಿಡಿಯೇಟ್ ಆಗಿ ವೈರಸ್ ಹಂಗೆ ಅಟ್ಯಾಕ್ ಆಗ್ತದೆ, ಹೋಗೋದು ಅಷ್ಟು ಜಲ್ದಿ.
ಹಾ ಹಾ ಹೋಗೋದು ಅಷ್ಟೇ ಬೇಗ.
ಇದು ಬೇಗ.
ಹೌದು, ಇದು ನಿಧಾನವಾದ್ರೂನು ಒಳ್ಳೆ ನಿರೀಕ್ಷೆ ಅಂತೂ ಮಾಡಬಹುದು.
ಇದರಲ್ಲಿ ಕಡಿಮೆ. ಏನು ಮಾಡಿ ಮಾಡ್ಬೋದು.
ಈಗ ಇನ್ನೊಂದು ಲಾಂಗ್ ಟರ್ಮ್ ಕ್ರಾಪ್ಸ್ ಅಂದ್ರೆ ಈಗ ಇದು ಮೂರು ನಾಲ್ಕು ಬಿಡ್ತೀವಿ ಬಾಳೆಯಲ್ಲಿ. ಇಂತಹ ಬೆಳೆಗಳಲ್ಲಿ ನಾವು ಸಾವಯವ ಕೃಷಿಗೆ ಹೋದಾಗ ರೋಗಗಳು ಮೊದಲನೇ ಹಂತದಿಂದ ನಾವು ಕಂಟ್ರೋಲ್ ಮಾಡ್ಕೊಂತ ಬಂದ್ರೆ ನಾವು ಉತ್ತಮ ಲಾಭ ನಿರೀಕ್ಷೆ ಕೂಡ ಮಾಡ್ಬೋದಾ ಸರ್?
ಮಾಡಿ.
ಈಗ ಸಾಮಾನ್ಯವಾಗಿ ರಾಸಾಯನಿಕ ಕೃಷಿ ಮಾಡಿರೋರು ರೋಗ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತಾರೆ. ಅದೇ ಸಾವಯವ ಕೃಷಿ ಮಾಡಿರೋರ್ಗೆ ರೋಗಗಳೇ ಕಡಿಮೆ ಆಗುತ್ತೆ.
ಹಾಂ,
ಯಾಕೆಂದ್ರೆ ಮಣ್ಣಿನಲ್ಲಿ ಜೈವಿಕ ಕ್ರಿಯೆಗಳು ನಡೆದಾಗ ಮಣ್ಣೇ ಎಲ್ಲ, ಇವಾಗ ನಮ್ಮ ದೇಹಕ್ಕೆ ಏನೇ ಒಂದು ರೋಗ ಬಂದ್ರೂ ಒಂದು ವಾರ ಹತ್ತು ದಿನದಲ್ಲಿ ನೆಗಡಿ ಕೆಮ್ಮು ನಾವೇನ್ ಮೆಡಿಸಿನ್ ತಗೊಳ್ಲಿಲ್ಲ ಅಂದ್ರೆ ತಾನಾಗೆ ವಾಸಿ ಆಗುತ್ತೆ ಅದು.
ಹೌದು ಹೌದು.
ಯಾಕೆಂದ್ರೆ ಪ್ರಕೃತಿ ನಮಗ್ ಕೊಟ್ಟಿರೋ ವರ ಅದು. ಹಾಗೆ ಅದೇ ರೀತಿ ಮಣ್ಣಲ್ಲೂ ಕೂಡ ಎಲ್ಲ ಆಕ್ಟಿವಿಟೀಸ್ ನಡೆದಾಗ ಆ ರೋಗಗಳು ಕೂಡ ಕಂಟ್ರೋಲ್ ಆಗುತ್ತೆ. ಈಗ ಸಾಮಾನ್ಯ ನಿಮ್ಮ ಪಕ್ಕದಲ್ಲೇನೆ ಬೆಟ್ಟ ಇದೆ, ಕಾಡಿದೆ, ಅಲ್ಲಿ ಯಾರು ಏನು ಕೊಡೋದಿಲ್ಲ, ಆದ್ರೂ ಕೂಡ ಆರೋಗ್ಯವಾಗಿದೆ ಅಂದ್ರೆ ಅದು ಪ್ರಕೃತಿ ನೀಡಿರೋ ವರ. ಆ ಇವಾಗ ಒಟ್ಟಾರೆ ನಾವು ನೋಡ್ಬೋದು, ಈಗ ಎಷ್ಟು ಎಂಟು ತಿಂಗಳು ತೋಟ ಅಲ್ವಾ ಸರ್ ಇದು?
ಹ್ಞೂ, ಎಂಟು ತಿಂಗಳ ತೋಟ.
ಎಂಟು ತಿಂಗಳು ತೋಟ, ನಾಲ್ಕು ಬಾರಿ Golden Soil ಉತ್ಪನ್ನಗಳನ್ನ ಬಳಸಿದರೆ. ಅಮೂಲ್ಯವಾದ ಸಮಯ ನಮ್ ಜೊತೆ ಕಳೆದ್ರಿ, ನಿಮ್ಗೆ ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು ಸರ್.
ಸೊಳ್ಳೆ ಜಾಸ್ತಿ ಇದೆ.
ಇವು
ಹಾಂ ಸರ್.
ಸರ್
ಈಗ ನಾವು ಸಾವಯವ ಮಾಡಿದ್ಮೇಲೆ ಈ ನವಿಲುಗಳು ಜಾಸ್ತಿ,
ಹ್ಮ್ ಹಾ
ಸೊಳ್ಳೆ ಜಾಸ್ತಿ.
ಹಾಂ
ಬರಲ್ಲ ಸರ್, ನವಿಲು ವಾಸನೆಗೆ ಬರಲ್ಲ, ಕೆಮಿಕಲ್ ಹೊಡೆದ್ ನೋಡ್ರಿ.
ಹಾಂ, ಅದು ಕೆಮಿಕಲ್ ಆದರೆ ಇಷ್ಟು ಬರ್ತಿದ್ದಿಲ್ಲ.
ಹಾ ಬರ್ತಿರ್ಲಿಲ್ಲ, ಹೌದು.
ಇವು ನಾವು ಇದು ಇವು ಮಾಡಾಕತ್ತೀವಲ್ಲ, ಇವು ನೀವು ನೆವಲು
ಹಾ
ಹಾಂ
ಹೌದು ಹೌದು,
ಹಾವುಗಳು ತಿರುಗಾಡಿ ಜಾಸ್ತಿ. ಫಸ್ಟ್ಲಿಂದ ಹಾವು ಅವು ಕಾಣ್ತಿದ್ದಿಲ್ಲ.
ವಾಸನೆಗೆ ಬರ್ತಾ ಇರಲ್ಲ.
ಹಾಂ, ಇದು ಅದೇ ಅದು ಕೆಮಿಕಲ್ಲು ಮಾಡಿದ್ದವಾಗ ಇವು ಅವೆಲ್ಲ ಬರ್ತಿದ್ದಿಲ್ಲ.
ಈಗ ಹೌದು.
ಹಾ
ಇವು ನೆವಲುಗಳಂದರೆ ಹುಳ ಇರ್ತಾವಲ್ಲ, ಆ ಹುಳ ತಿನ್ನೋಕೆ ಬರ್ತವೆ.
ಹಾ ಹಾ ಕರೆಕ್ಟ್. ನೋಡಿ, ಸಾವಯವ ಕೃಷಿ ಮಾಡಿದಾಗ ಮಣ್ಣಿನಲ್ಲಿರೋ ಹುಳ ತಿನ್ನೋದಕ್ಕೆ ನವಿಲು ಬರ್ತವೆ.